ಪವರ್ ಆಫ್ ಪಾಸಿಟಿವಿಟಿ ಕೂಡ ಸಂಗೀತ ಕೊಟ್ಟಿದ್ದು. ರಕ್ಷಕ್, ವಿನಯ್, ವರ್ತೂರು, ಕಾರ್ತಿಕ್ ಖಾಲಿ ಎಲ್ಲ ಮಾತೇ ಆಡಿಲ್ಲ ಇನ್ನು. I should tell him ಒಂದು ಏನಪ್ಪಾ ನಮ್ ನೆನಪಿದ್ಯಾ ಇಲ್ವಾ ಅಂತ.
ಬಿಗ್ ಬಾಸ್ ಅಲ್ಲಿ ನಿಮ್ ಜೊತೆ ಇದ್ದಂತ ಸ್ಪರ್ಧಿಗಳು ಇವಾಗ್ಲೂ ಟಚ್ ಅಲ್ಲಿ ಇದ್ದಾರೆ?
ಯಾ ಯಾ ಎಲ್ರೂ ಇಲ್ಲ, ಎಲ್ರು ಅವರವರ ಕೆಲಸದಲ್ಲಿ, I mean projects ಆಗಲಿ ಅದರಲ್ಲಿ ಬ್ಯುಸಿ ಆಗಿದ್ದಾರೆ, understandably. So it was like ಏನಾಗುತ್ತೆ, ಫಸ್ಟ್ ತ್ರೀ ಫೋರ್ ಮಂತ್ಸ್ ಎಲ್ರೂ ಒಂದು ವೈಬಲ್ಲಿ ಇರ್ತಾರೆ, ಟಚ್ ಅಲ್ಲಿ ಇರ್ತಾರೆ. ಆಮೇಲೆ ಅವ್ರವ್ರ ಪ್ರಾಜೆಕ್ಟ್ಸ್ ಇದಾಗತ್ತೆ ಅದೇ.
ಬ್ಯುಸಿ ಆಗ್ತಾರೆ.
ಬಟ್ ಮೈಕಲ್ ಮೈಕಲು ನಾನು ಈವನ್ ಆವಾಗ ಹೇಳ್ತಾ ಇದ್ರು ಶೋ ಒಳಗಡೆ ಇದ್ದಾಗ, ಇವರು ಮೈಕಲ್ ತುಂಬಾನೇ ಒಂದು ಫ್ರ್ಯಾಂಕ್ ಔಟ್ರೈಟ್ ಪರ್ಸನ್ ಇದರಲ್ಲಿ ಶೋ ಅಲ್ಲಿ.
ಹ್ಮ್ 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 ಶೋ ಅಲ್ಲಿ ಹಾ.
ನಾನು ಆಸ್ ಪ್ರೊಜೆಕ್ಟೆಡ್ ಆ ಪಾಯಿಂಟ್ ಅಲ್ಲಿ ಓ ಒಂದ್ ಸ್ವಲ್ಪ ಟಿಮಿಡ್ ಆದೆ ಇನಿಷಿಯಲಿ, ಆಮೇಲೆ ಎದ್ದು ಬಂದ ಬಂದು ಎಲಿಮಿನೇಟ್ ಆಗ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರಿಗೂ ಮೈಕಲ್ಗೆ ಹೆಂಗೆ ಅಷ್ಟೊಂದು ಕ್ಲೋಸ್ನೆಸ್ ಬಂತು ಅಂತ, it's only because ಒಂದು ಹೇಳ್ತೀನಿ ನಾನು, ಆನೆಸ್ಟ್ ಆಗಿ ಹೇಳ್ತೀನಿ, Michael has a very what you say very clear mind set and a heart. ಅವರು ಒಂದು ಒಬ್ಬರ ಬಗ್ಗೆ ಈ ತರ ಅಂತ ಹೇಳಿದ್ರೆ he is very clear on that. ಅವ್ರ ಹತ್ರ ಎರಡ್ ಮನ್ಸಿಲ್ಲ ಅಥವಾ ಏನ್ ಹೇಳ್ತಾರೆ, he doesn't have. I feel Michael is very genuine, is a very genuine person ಅವರು. ಸೊ ಅವರು I don't he saw he told that he saw that genuinity in me ಅಂತ. That is what ಅವ್ರ ಶೋ ಅಲ್ಲೂ ಹಂಗೆ ಹೇಳಿದ್ದಾರೆ.
Okay okay okay
ನನಗೆ ಮೈಕಲ್ ಅಲ್ಲಿ ಶೋ ಅಲ್ಲಿ ಇದ್ದಾಗ್ಲೂ ನಮಗೂ ಮೈಕಲ್ಗೂ we also had that ಇದು ಎಲ್ಲ ಆಲ್ಟರ್ಕೇಶನ್ ಅಲ್ಲಿ ಶೋ ಅಲ್ಲಿ ಇತ್ತೇ ಇತ್ತು. ನಾವು ನಾಮಿನೇಟ್ ಮಾಡಿದೀವಿ, ಎಲ್ಲ ಇದೀವಿ.
yes
But end of the day Michael ಗೊತ್ತಿತ್ತು. ನಾನು I am happy that ನಾನು ಮೈಕಲ್ಗೆ ಆ ಒಂದು ಇದ್ದಂತ ಫೋರ್ ವೀಕ್ಸ್ ಅಲ್ಲಿ ಮೈಕಲ್ಗೆ ಆಸ್ ಅ ಟ್ರೂ ಪರ್ಸನ್ ನಾನು ಕನ್ವೆ ಮಾಡುವಲ್ಲಿ ಸಕ್ಸಸ್ಫುಲ್ ಆಗಿದ್ದೆ. Why I am in Bigg Boss, ನನ್ನ ಬಿಗ್ ಬಾಸ್ ಎಷ್ಟು ಇಂಪಾರ್ಟೆಂಟು, ಬಿಗ್ ಬಾಸ್ ಇಂದ ಆಫ್ಟರ್ ಬಿಗ್ ಬಾಸ್ ಕೂಡ ನನಗೆ ಆಸ್ ಅ ಶೋ ಆಗಲಿ ಆಸ್ ಅ ಆರ್ಟಿಸ್ಟ್ ನನ್ಗೆ ಎಷ್ಟು so important in my life, what my hard work is ಅಂತ ಮೈಕಲ್ ರೀಚ್ ಆಗಿತ್ತು ಒಂದಲ್ಲ ಫೋರ್ ಫೈವ್ ಮಂತ್ಸ್ ನಾವು ಫೋರ್ ವೀಕ್ಸ್ ಇದ್ದಂಥ ಟೈಮಲ್ಲಿ.
ಇದ್ದಂತ ದಿನಗಳಲ್ಲಿ.
So Michael actually cried for that. ನಾನು ಹೊರಗಡೆ ಬಂದಾಗ he never cried.
ಓಕೆ.
ನಾನು ಹೊರಗಡೆ ಬಂದಾಗ ಮೈಕಲ್ ಅತ್ತಿದ್ದಾನೆ ಅಂಡ್ ಎವ್ರಿಬಡಿ ಶಾಕ್ಡ್, ಯಾಕೆ ಅತ್ತಿದ್ಯಾ ಅಂತ, because he knew ನಾನು I really wanted to do well in Bigg. I never wanted to come out. ಆ ಪಾಯಿಂಟ್ ಅಲ್ಲಿ I never cried that time, but ಮನೆಗೆ ಹೋಗ್ಬಿಟ್ಟು ತುಂಬಾ ಅತ್ತಿದ್ದೀನಿ. ಬಟ್ ನನಗೆ ಆ ಪಾಯಿಂಟ್ ಅಲ್ಲಿ ಆ ವೀಕ್ ಸ್ಪೆಷಲಿ ನಾನು ತುಂಬಾನೇ recall, I never wanted to come. I do my best, ಏನ್ ಬೇಕಾದ್ರೂ ಮಾಡಿ. He knew that ನನ್ಕಿನ ಜಾಸ್ತಿ ಇವನ್ಗಿದು ಬೇಕಿತ್ತು ಅಂತ, ಆರ್ ನನ್ಗೆ ಗೊತ್ತಿಲ್ಲ, he thought that. So that's why I cried. So Michael ಅದಕ್ಕೆ ಹೇಳ್ತಾರೆ, ಸುಮ್ಮನೆ ನೀವು ಕೇಳಿದಾಗ Michael and that genuinity and bond is still there. ಇವತ್ತಿಗೂ ನಾವು ಹೆಂಗೆ ಒ- ಒಳಗಡೆ ಇದೀವಿ ಅದೇ ಅದು it's very difficult to be like that. ಆ ಒಂದು ಇವಾಗ ಕಾಲ್ ಮಾಡಿದ್ರು ಅದೇ ಫೀಲ್ ಅಲ್ಲಿ ಮಾತಾಡೋದು, ಏನು ನೋ ಥಾಟ್ಸ್ ಅದು ಇದು ಅಂತ.
ಹ್ಮ್ ಹ್ಮ್ ಹ್ಮ್
Michael is always in touch. Sangeetha is again ಒಬ್ರು ಟಚ್ ಅಲ್ಲಿ ಇಲ್ಲದೆ ಇದ್ರು ಮಾತಾಡಿದಾಗ ಅಗೇನ್ that bond ಇದೆ, actually the clear cut bond ಇದೆ. ಸೊ I I I like that thing about Sangeetha. So she's kept that friendship ಅಂತಾನೆ ಹೇಳ್ಬೋದು. <clears throat> Last time Appu Sir birthday ಟೈಮ್ಗೆ ಒಟ್ಟಿಗೆ ಎಲ್ಲ ಅವ್ರ ಸಮಾಧಿ ಹೋಗ್ಬಿಟ್ಟು we did the ಪೂಜಾ ಪೂಜಾ ಮಾಡಿದ್ವಿ.
ಸಿಕ್ಕಿದ್ರಾ recent? Okay
ಆಮೇಲೆ ಊಟ ಎಲ್ಲ ಒಟ್ಟಿಗೆ ಕೊಟ್ವಿ. ಆ, ಇದು I mean this power of positivity ಕೂಡ ಇದು ಸಂಗೀತ ಕೊಟ್ಟಿದ್ದು. ಆಕ್ಚುಲಿ ಅವರು ಜ್ಯುವೆಲ್ ಜ್ಯುವೆಲ್ರಿ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದ್ದಾರೆ.
okay okay
ಅಂಡ್ ಬಿಗ್ ಇದು ಆಕ್ಚುಲಿ ಅವರು ಅವರು ತುಂಬಾ ಕ್ಲಿಯರ್ ಆಗಿ ಹೇಳ್ಬೋದು, but it's an ornament.
Actually ಏನಿದು ಅಂತ ಹೇಳ್ಬೋದು?
So this is like, ಏನ್ ಹೇಳ್ತಾರೆ, this is for all the negativities and all the, ಏನ್ ಹೇಳ್ತಾರೆ, ಬ್ಯಾಡ್ ಲಕ್ ಆರ್ ಅಬ್ಸರ್ವ್ ಮಾಡತ್ತೆ ಅಂತ ಹೇಳ್ತಾರೆ.
ಅಬ್ಸರ್ವ್ ಮಾಡುತ್ತೆ.
ಆಲ್ಸೋ ಈವಿಲ್ ಐಸ್ ಅಂತ ಹೇಳ್ತಾರಲ್ಲ, ನಿಮ್ ಲೈಫ್ ಅಲ್ಲಿ ಕೆಲವರು ನಿಮ್ ಬಗ್ಗೆ ಬ್ಲಾಕ್ ಮ್ಯಾಜಿಕ್ ಮಾಡ್ತಾರೆ ಅಥವಾ ಏನೋ ಬ್ಯಾಡ್ ಐಸ್ ಇರತ್ತೆ ಅಂತ.
ಎಸ್, ಹಾಂ ಹಾಂ ಹ್ಞೂ ಹ್ಞೂ ಎಸ್, ಹಾಂ ಹಾಂ ಹ್ಞೂ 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 ಹಾಂ
ಸೊ ಅವ್ರ ಪ್ರಕಾರ this absorbs everything.
ಹಾಂ
ಒಂದ್ ಗುಡ್ ಲಕ್ ಕೊಟ್ಟಿದ್ದಾರೆ, ಒಂದ್ ಗುಡ್ ಒಳ್ಳೆ ಮನ್ಸಲ್ಲಿ ಕೊಟ್ಟಿದ್ದಾರೆ. ಸೊ thank you. And ಎಲ್ಲೂ ಹೋದ್ರು ವೇರ್ ಮಾಡ್ತೀನಿ.
Okay ಹಾಂ
Sangeetha is in touch, if not always, but whenever I speak. Tanisha message ಅಲ್ಲಿ ವಿಶ್ ಮಾಡ್ತಾರೆ, ಬರ್ಡೇಗೆ ವಿಶ್ ಮಾಡಿದ್ರು.
ಓಕೆ
ನೀತು again, Neetu was always girl who was kept in touch.
ಹಾಂ
ನಾನು ಈ ಲಾಸ್ಟ್ ಟೈಮ್ ಬಂದಾಗ್ಲೂ ನಮ್ಮ ಮ್ಯೂಚುವಲ್ ಫ್ರೆಂಡ್ಸ್ ಒಬ್ರು ಬರ್ತ್ಡೇ ಇತ್ತು, ಸೊ ಅಲ್ಲೂ ಮೀಟ್ ಮಾಡಿದ್ವಿ.
ಹ್ಞೂ
ನನ್ನ ಬರ್ಡೇಗೆ ಸ್ಪೆಷಲ್ ಆಗಿ ಬಂದ್ರು.
ಓಕೆ ಓಕೆ
ಆ, ಬಂಡೆ ಮಹಾಕಾಳಮ್ಮ ಟೆಂಪಲ್ಗೆ ಹೋಗಿದ್ದೆ ನಾನು ಬರ್ಡೇಗೆ ಇಲ್ಲೇ, ನಾನು ಬೆಂಗಳೂರಲ್ಲೇ ಇದ್ದೆ.
ಹ್ಞೂ ಓಕೆ
ಸೊ ಅಲ್ಲಿ ಪಾಪ ನನ್ಗೆ ವಿಶ್ ಮಾಡಕ್ ಬಂದಿದ್ರು. ಆ, ರಕ್ಷಕ್ ಸ್ವಲ್ಪ ಆಚೆ ಈಚೆ ಆನ್ ಅಂಡ್ ಆಫ್ ಟಚ್ ಅಲ್ಲಿ ಇರ್ತಾರೆ, ಕೆಲವೊಮ್ಮೆ ಮಾತಾಡ್ತಾರೆ, ಬಟ್ ನೈಸ್.
ಹಾಂ
ಈ ಒಂದು ರಕ್ಷಕ್ಕೂ ನಾನು ಸೀಸನ್ ಒಳಗಡೆ ಹೋಗ್ಬೇಕಾದ್ರೆ ರಕ್ಷಕ್ ಆಕ್ಚುಲಿ ಹೊರಗಡೆ ಬಂದಿದ್ರು, ನೀತುನು ಹೊರಗಡೆ ಬಂದಿದ್ರು. ಬಟ್ ನಾನು ಅವ್ರ ಹತ್ರ ಆಕ್ಚುಲಿ ಕ್ಲೋಸ್ ಇದ್ದೀನಿ, ನೀತು ಮತ್ತೆ ರಕ್ಷಕ್. ಅವ್ರು ಆಕ್ಚುಲಿ ನಾನು ಸೀಸನ್ ಅಲ್ಲಿದ್ದಾಗ ಇರ್ಲಿಲ್ಲ, ಬಟ್ still actually ಅವ್ರು ಕ್ಲೋಸ್ ಇದ್ದಾರೆ ಇಬ್ರು.
okay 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 okay
so Rakshak, Neetu, Vinay ಅವರೆಲ್ಲ ತುಂಬಾ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. I am happy for them.
okay okay okay
So ಅಷ್ಟೊಂದು ಟಚ್ ಇಲ್ಲ. ಆ, ಕಾರ್ತಿಕ್ಕು ವರ್ಕ್ ಮಾಡ್ತಾ ಇದ್ದಾನೆ. I mean, on a lot of, I wish him luck.
yes
Pavi messages ಅದು ಇದು ವರ್ಕ್ ಮಾಡ್ತಾ ಇದ್ದಾರೆ, ನನ್ನ ಜೊತೆ ಬಂದವರು.
okay
Is doing well, ಬೇರೆ ಬೇರೆ ಶೋಸ್ ಮಾಡ್ತಾ ಇದ್ದಾರೆ. And yeah, so other guys are doing their work.
oh
Tukali ಎಲ್ಲ ಆಮೇಲೆ ಮಾತೇ ಆಡಿಲ್ಲ ಇನ್ನು. I should tell him ಒಂದು ಏನಪ್ಪ ನೆನಪಿದ್ಯಾ ಇಲ್ವಾ ಅಂತ.
okay
ವರ್ತೂರವರು I think ಸ್ವಲ್ಪ ವರ್ಕ್ ಅಲ್ಲಿ ಬಿಸಿ ಇದ್ದಾರೆ ಅನ್ಸುತ್ತೆ.
But overall Bigg Boss is beautiful journey.
Oh, it's a I think one one journey of life everybody should experience, but I am lucky that I had that ಅಂತ ಹೇಳ್ಬೋದು.
And Avinash Shetty ಅವರೇ, ಲೈಕ್ ನೀವು ತುಳು ಸಿನಿಮಾ ಕೂಡ ಮಾಡಿದ್ದೀರಾ, ಎರಡು ಸಿನಿಮಾದಲ್ಲಿ ನಟಿಸಿದ್ದೀರಾ.
ಹೌದು ಹೌದು.
ಸೊ ತುಳು ಇಂಡಸ್ಟ್ರಿ ಟಚ್ ಇರೋದ್ರಿಂದ ನಾನಿದು ನನ್ನೊಂದು ಪರ್ಸನಲ್ ಪ್ರಶ್ನೆ ಅಂತಾನೆ ಕೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಲೈಕ್ ಓವರ್ ಆಲ್ ತು ಅಂದ್ರೆ ಕಾಸ್ಟಲ್ ವುಡ್ Tulu industry ಮಾರ್ಕೆಟ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ?
ಹ್ಮ್ ಕನ್ನಡದಲ್ಲೇ ಸ್ಟಾರ್ಟ್ ಮಾಡಿದ್ದು ಮೂವೀಸ್. ಫಸ್ಟ್ಗೆ ಚಲ್ಲಪಲ್ಲಿ ಮಾಡಿದ್ಮೇಲೆ Appu sir film ಮಾಡಿದ್ದು.
Appu sir, yeah.
So ಆ ಟೈಮಲ್ಲಿ ನನಗೆ ಇದು ತುಳು ಮೂವೀಸ್ ಬಂತು.
ಹ್ಮ್.
ಸೊ ತುಳು ಮೂವೀಸ್ ಏನಾಗಿದೆ ಅಂದ್ರೆ ಹ್ಯೂಜ್ ಪೊಟೆನ್ಷಿಯಲ್ ಇದೆ, ಟು ಬಿ ವೆರಿ ಹಾನೆಸ್ಟ್. ತುಂಬಾ ಆರ್ಟಿಸ್ಟ್ಗಳೆಲ್ಲ ನಿಮ್ಗೆ ಗೊತ್ತಿರ್ಬೋದು ತುಳು ಇಂಡಸ್ಟ್ರಿಗೆ ಎಲ್ಲ.
Yes. Yeah.
I think ಇವನ್ ರೂಪೇಶ್ ಈ ಕಡೆ ಮಾಡ್ತಾ ಇದಾರೆ ಅಲ್ಲೂ. I mean, he's doing a lot of movies. ಈಗ ಹೊಸ ಮೂವಿ ಜೈ ಮಾಡ್ತಾ ಇದ್ದಾರೆ.
Yes. Jai, yeah.
ಹೌದು, ಆ, ನಮ್ಮ ಪೃಥ್ವಿ.
ನೀವು ಜೈ ತುಳುನಾಡಲ್ಲಿ ಮಾಡಿದ್ರಿ. ಯಾ.
ಹೌದು, ನಾನು ಜೈ ತುಳುನಾಡಲ್ಲಿ ಮಾಡಿದ್ದೆ, ಅವರೀಗ ಜೈ ಅಂತ ಮಾಡ್ತಾ ಇದ್ದಾರೆ.
ಹ್ಮ್. ಆ, ಪೃಥ್ವಿ ಅಂಬರ್, ಯಾ.
ಪೃಥ್ವಿ ಅಂಬರ್ ಅಮೇಸಿಂಗ್ ಆರ್ಟಿಸ್ಟ್. ಈಗ ಕನ್ನಡದಲ್ಲಿ ಒಂದು ಏನ್ ಹೇಳ್ತಾರೆ, ಒಂದು ಬಹು ಬೇಡಿಕೆಯ ನಟನೋ ಅಂತಾನೆ ಹೇಳ್ಬೋದು. Very talented ಗೈ.
S.
ಅವ್ರನ್ನು ತುಳು ಇಂಡಸ್ಟ್ರಿ ತುಂಬಾ ವರ್ಕ್ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. He's also directing a movie ಈಗ.
ಹ್ಮ್ ಹ್ಮ್.
ಅದ್ರ ಜೊತೆಗೆ ತುಂಬಾ ಆರ್ಟಿಸ್ಟ್ಗಳು, ಅರ್ಜುನ್ ಕಾಪಿಕಾಡ್ ಆಗ್ಲಿ, ನಮ್ಮ ದೇವದಾಸ್ ಕಾಪಿಕಾಡ್ ಸರ್ ಅವರ ಮಗ ಅರ್ಜುನ್ ಕಾಪಿಕಾಡ್ ಆಗ್ಲಿ, ಅಥವಾ ಅನೂಪ್ ಆಗ್ಲಿ, ಅಥವಾ ತುಂಬಾ ಆರ್ಟಿಸ್ಟ್ಗಳು ನನ್ನ ಫ್ರೆಂಡ್ಸ್ ತುಳು ಇಂಡಸ್ಟ್ರಿಯಲ್ಲಿ ಎಲ್ಲ, ಆ, ಪ್ರಕಾಶ್ ಆಗ್ಲಿ.
Yeah. Hmm.
ಸೊ ಎಲ್ರೂ they working towards a common goal of building Tulu industry. ಒಂದು it's a parallel industry, ನಮ್ಮ ಕನ್ನಡ ಇಂಡಸ್ಟ್ರಿಗೆನೆ ಪ್ಯಾರಲಲ್ ಇಂಡಸ್ಟ್ರಿ ಒಂದು, ಬಟ್ ನಮ್ಮ ಓವರ್ ಆಲ್ ಕರ್ನಾಟಕದ ಇಂಡಸ್ಟ್ರಿ ಅಂತಾನೆ ಹೇಳ್ಬೋದು.
Hmm.
ಆ ಒಂದು ರೀಜನ್ದು ಒಂದು ಲ್ಯಾಂಗ್ವೇಜ್ ನ ಬೆಳ್ಸಕ್ಕೆ ಎವ್ರಿಬಡಿ ಟ್ರೈ. ಈಗ ಪ್ರೆಸೆಂಟ್ಲಿ ಪ್ರೆಸಿಡೆಂಟ್ ಲಂಚುಲಾಲ್ ಅಂತ Tulu industry association.
Yes, yeah. Meera movie, yeah.
ಹೌದೌದು, ಮೀರಾ ಮೂವಿ ಪ್ರೊಡ್ಯೂಸರ್.
Hmm.
ಸೊ ಅವರು ಈಗ Coastal Wood Artist and Technician Association president ಆಗಿದ್ದಾರೆ.
Hmm hmm.
So he is taken up the responsibility to ಈ ಮಾರ್ಕೆಟಿಂಗ್ ಡಿವಿಷನ್ ಅಲ್ಲಿ to reach out to a lot of people, like ಬೇರೆ ಬೇರೆ ಏನ್ ಹೇಳ್ತಾರೆ ಮಾರ್ಕೆಟ್ ನ ಓಪನ್ ಮಾಡೋದಕ್ಕೆ ಇನ್ the middle East ಆಗ್ಲಿ, ಅಥವಾ because small, ಚಿಕ್ ಒಂದು ತುಂಬಾ ಚಿಕ್ಕ ಪ್ಲೇಸ್ ನಮ್ಮ ಮಂಗಳೂರು.
Yes.
Mangaluru belt ಏನ್ ಮೂವಿ ರಿಲೀಸ್ ಆದ್ರೂ ಮಂಗಳೂರು, ಉಡುಪಿ, ಕುಂದಾಪುರ, ಆ, ಸುಳ್ಯ ಆ ತರ ಅಷ್ಟೇ ಬರುತ್ತೆ.
Hmm.
So to get the returns returns ತೊಗೊಳೋದಕ್ಕೆ ತುಂಬಾ ಇಂಬ- ಕಷ್ಟ ಆಗತ್ತೆ.
ಬಟ್ ಅವ್ರಿಗೆ like Mumbai and Dubai, so ಈ ಕಡೆಯಿಂದ.
ಹೌದು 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 ಮುಂಬೈ, ದುಬೈ ಒಂದೊಂದು ಶೋ ಆ ತರ ಮಾಡ್ತಿದ್ವಿ.
ಎಸ್.
ಈಗ ಮುಂಬೈ ಮತ್ತೆ ದುಬೈ ಅಥವಾ ಬೇರೆ ಮಿಡಲ್ ಈಸ್ಟ್ ಕಂಟ್ರೀಸ್ ಕೂಡ ಬ್ಯಾಕ್ ಟು ಬ್ಯಾಕ್ ಶೋಸ್ ಕೊಡೋಂಗೆ, ಪ್ರೀಮಿಯರ್ ಶೋಸ್ ಮಾಡೋಂಗೆ ಬೇರೆ ಬೇರೆ ಫೆಸಿಲಿಟೀಸ್ ಮಾಡಿದ್ದಾರೆ. So it is growing.
Hmm.
And ನಾನು ಒಬ್ಬ ಕರಾವಳಿ ಹುಡುಗ ಆಗಿದ್ರಿಂದ ತುಳು ಇಂಡಸ್ಟ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತೀನಿ.
ತುಳುನಾಡು.
ಬಟ್ ಈ ನಡುವೆ ನಾನು ಕೇಳ್ತಾ ಇದ್ರು, ತುಳು ಮೂವೀಸ್ ಮಾಡಿಲ್ವಾ ನೀವು ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ಮಾಡ್ತೀನಿ, ತುಳು ಮೂವೀಸ್ ಕೂಡ ಮಾಡ್ತೀನಿ.
ಎಸ್, ನಾನು ಕೇಳ್ಬೇಕಂತ ಇದೆ ತುಳು.
ಹೌದು, ಅಪರ್ಚುನಿಟಿ ಬಂದಿತ್ತು ಆಫ್ಟರ್ ಬಿಗ್ ಬಾಸ್, ಡೆಫಿನೆಟ್ಲಿ ಬಂದಿತ್ತು, ಬಂದೇ ಬರುತ್ತೆ.
ಆ. ಹ್ಮ್ ಹ್ಮ್.
ನಾನು ಮಾಡ್ದಂತ ಹುಡುಗಲ್ಲೇ ಎರಡು ಮೂವೀಸ್.
ಹ್ಮ್.
ಬಟ್ ನನಗೆ ಹೇಗೆ ನಾನು ಕೆಲವೊಂದು ಸ್ಕ್ರಿಪ್ಟ್ ಆಗ್ಲಿ ಅಥವಾ ಕೆಲವೊಂದು ವಿಚಾರದಲ್ಲಿ ನನಗೆ ಮನಸ್ಸು, ಈಗ ಬಿಗ್ ಬಾಸ್ ಹೋಗಿದ್ ಕೂಡ ನನಗೆ ಸುಮ್ಮನೆ ಬಿಗ್ ಬಾಸ್ ಹೋಗ್ಬೇಕಂತ ಹೋಗಿಲ್ಲ. ನನಗೆ ಬಿಗ್ ಬಾಸ್ ಅಲ್ಲಿ I like the show. ನನ್ಗೆ ಆ ಶೋ ಬಗ್ಗೆ ಒಂದು ಆ, ಒಂದು ಏನ್ ಹೇಳ್ತಾರೆ, ಒಂದು ರೆಸ್ಪೆಕ್ಟ್ ಇದೆ, ಗೌರವ ಇದೆ. ಆ ಶೋ ಫಾರ್ಮ್ಯಾಟ್ ಬಗ್ಗೆ ಒಂದು ಆ, ಅಪಾರವಾದ ಒಂದು ಇಂಟ್ರೆಸ್ಟ್ ಇದೆ. ಅದಕ್ಕೋಸ್ಕರ ಮಾಡಿದ್ದು. ಸುಮ್ಮನೆ ಬಂತು ಅಂತ ಯಾವುದು ಮಾಡಲ್ಲ ನಾನು.
ಆ.
ಸೊ ಆ ತರ ನನ್ಗೆ ಸ್ಕ್ರಿಪ್ಟ್ ಅಷ್ಟೊಂದು ನನ್ ನಾನ್ ಮ್ಯಾಚ್ ಆಗಲ್ಲ ಅಂತ ಅನಿಸ್ತು ಕೆಲವೊಂದು ಸ್ಕ್ರಿಪ್ಟ್ಗೆ.
ಹ್ಮ್.
ಅವರು ಸ್ಕ್ರಿಪ್ಟ್ ಬಗ್ಗೆ ಏನು ಹೇಳಲ್ಲ, ಅದಕ್ಕೋಸ್ಕರ ಮಾಡಿಲ್ಲ.
ಓಕೆ.
ಬಟ್ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ, ಒಳ್ಳೆ ಅಪರ್ಚುನಿಟಿ ಬಂದ್ರೆ ಖಂಡಿತ ಆಲ್ವೇಸ್ there to do.
ಹ್ಮ್. ಹ್ಮ್. ಹ್ಮ್.